ಧ್ಯಾನಮೂಲೋ ಗುರುಮೂರ್ತಿ, ಪೂಜ್ಯ ಮೂಲೋ ಗುರುಪಾದ, ಮಂತ್ರ ಮೂಲೋ ಗುರುವಾಕ್ಯಂ, ಮೋಕ್ಷ ಮೂಲೋ ಗುರುಕೃಪಃ. ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳನ್ನು ನಮ್ಮ ಮನದಲ್ಲಿ ನೆನೆಸುತ್ತಾ ನಾಮದೇವ ಗೌಡ ಅವಧೂತ ಪರಂಪರೆಯಾಗಿರತಕ್ಕಂಥ ಅವರ ಚರಣಾರವಿಂದರಲ್ಲಿ ಶರಣ ಶರಣಾರ್ಥಿ ಅಂತ ಹೇಳುತ್ತಾ, ಹಾಗೂ ಈ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವ ಆತ್ಮಗಳಿಗೂ ಶರಣ ಶರಣಾರ್ಥಿ ಅಂತ ತಿಳಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ವಿಶೇಷವಾಗಿ ಎಲ್ಲ ಜೀವಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠ ಅಂತೇಳಿ ಎಲ್ಲ ಶರಣರು, ದಾಸರು, ಸತ್ಪುರುಷರು ಸಾರುತ್ತಾ ಬಂದಿದ್ದಾರೆ. ಅದರಂತೆ ಅದೇ ರೀತಿಯಾಗಿ ಮನುಷ್ಯನಿಂದ ಬಿಟ್ಟು ಎಲ್ಲ ಪ್ರಾಣಿಗಳು ಆಹಾರ ಒಂದು ಇದ್ರೆ ಸಾಕು, ಮತ್ತೇನು ಬೇಕಿಲ್ಲ. ಉಳ್ಕೆಯಾದ ಜ್ಞಾನ ಆ ಪಕ್ಷಿ ಪ್ರಾಣಿಗಳಿಗೆ ಇಲ್ಲ. ಅದರಂತೆ ಮನುಷ್ಯ ಜನ್ಮ ಯಾಕೆ ಶ್ರೇಷ್ಠ ಅಂತಂದ್ರೆ ಜ್ಞಾನಶಕ್ತಿ ವಿಶೇಷ ಮಾನವರಲ್ಲಿ. ತನ್ನ ಕಷ್ಟ ಸುಖಕ್ಕೆ ತಾನೇ ಕಾರಣ ಅಂತ ಗೊತ್ತಾದ ಮೇಲೆ ತನ್ನ ಕಷ್ಟ ಬರಲಾರ್ದಂಗೆ ನೋಡಿಕೊಳ್ಳತಕ್ಕಂಥದ್ದು ಮನುಷ್ಯರ ಜವಾಬ್ದಾರಿ. ಎಲ್ಲರೂ ಅನುಭವಿಕರು ತಿಳಿದು ತಿಳಿದು ಇದ್ರಂಗೆ ಮಾಡಿದ್ರೆ ಕಷ್ಟ ಬರ್ತತೆ, ಇಷ್ಟು ಈ ಮಾರ್ಗದಿಂದ ಹೋದ್ರೆ ಸುಖ ಸಿಗ್ತತೆ, ಇದರಿಂದ ಮುಕ್ತಿ ಸಿಗ್ತತೆ ಅಂತ ಎಲ್ಲರೂ ಸಾರಿ ಸಾರಿ ಹೇಳಿದ್ದಾರೆ. ಕೆಲವರು ಒಂದು ಮಾತು ಹೇಳ್ತಾರೆ, ಏನಿದ್ರೆ ಆಯ್ತು ಬಿಡು, ಮತ್ತೇನು ಮಾತಾಡೋದೈತಿ, ಹೆಂಗಾರ ಭಗವಂತ ಹುಟ್ಸ್ಯಾನ ಹುಲ್ ಮೇಸ್ತಾನ, ಹಂಗ ಸುಮ್ಮನೆ ಎಷ್ಟು ಐತೈತೆ ಊಟ ಮಾಡ್ಕೊಂತ ಹಂಗ ಆರಾಮ್ ಇದ್ದು ಬಿಟ್ರೆ ಆತಿ ಅಂತ ಯಾರು ಮಹಾತ್ಮರು ಆತದಿಲ್ಲ. ಅದ್ರಂಗೆ ಬಿಟ್ಟಿದ್ರ ಅವ್ರು ಹೇಳ್ತಾರೆ ಒಂದ್ ಕಡೆಗೆ, ಆದಂತಾಗಲಿ ಮಾದಂತೆ ಮಾಗಲಿ ಎನ್ನಲಾಗದು, ನೇಮದಾತಂಗೆ ಛಲಬೇಕು ಛಲಬೇಕು, ಹಿಡಿದುದು ಬಿಡಲಾಗದಯ್ಯ. ಹುಲಿಗೆರೆಯ ವರದ ಸೋಮನಾಥನು ಮನ ಮುಟ್ಟಿದ ಧೀರಂಗಲ್ಲದೆ ಸೋಲುವನಲ್ಲ. ನೋಡ್ರಿ, ಅವ್ರು ಹೇಳ್ತಾರ, ಅವರು ಆದಂಗಾತಿ ಜಗತ್ತಿನಾಗ ಹೋದಂಗ ಹೋತಿ ಅಂತ ಎಂದು ಯಾರು ಬಿಡಬಾರ್ದು, ಬಿಡಂಗಿಲ್ಲ. ಯಾಕಂದ್ರೆ ತಾನು ಈ ಜಗತ್ತಿನೊಳಗ ಗೌರವದಿಂದ ಬದುಕಬೇಕತ್ತಪ್ಪ ಅಂತಂದ್ರೆ ಕೆಲವೊಂದು ನಿಯಮಗಳು ಇರ್ತಾವೆ, ಅದು ಯೋಗ್ಯ ರೀತಿಯಿಂದ ಮಾಡಬೇಕು. ಆ ನಿಯಮಗಳು ಯಾವುವು ಅಂತ ಬಲ್ಲವರಿಂದ ತಿಳ್ಕೊಬೇಕು, ಬಲ್ಲವರಿಂದ ಒಡನಾಟ ಇರಬೇಕು, ಬಲ್ಲವರು ಕೂಡ ಒಳ್ಳೆ ಸತ್ಸಂಗ, ಜನರ ಸಂಘ ಅಂದ್ರೆ ದುರ್ಜನ ಸಂಘ ದೂರ ಅಂತ ಹೇಳ್ತಾರೆ. ಅಂದ್ರೆ ನಾವು ವಿಶೇಷವಾಗಿ ಜ್ಞಾನದಿಂದ ಬದುಕಬೇಕಾತಪ್ಪ ಅಂತಂದ್ರೆ ಒಂದು ಉದಾಹರಣೆ ಕೊಡ್ತಾರೆ. ಬಾಳೆ ಗಿಡ ಮತ್ತು ಬಾಳೆ ಗಿಡ ಎರಡು ಒಂದ ತಕ ಇರಬಾರ್ದಂತ. ಗಾಳಿ ಸುಳಿಗಾಳಿ ಬಿಟ್ಟಾಗ ಬಾಳೆಯಲ್ಲಿ ಹರಿತ ಹೊರತಾಗಿ ಬಾರೆ ಮುಳ್ಳು ಏನಾಗೋದಿಲ್ಲ. ಅದರಂತೆ ಬಾರೆ ಮುಳ್ಳಿದ್ದಂಗ ದುರ್ಜನರಂತ, ವಿಶೇಷವಾಗಿ ಬಾಳೆ ಗಿಡ ಇದ್ದಂಗ ಸಜ್ಜನರಂತ. ಅದರಂತೆ ಸಜ್ಜನರು ಸಹವಾಸ ಮಾಡಿದ್ರೆ ಮುಕ್ತಿ ಕೊಡಕ್ ಬರಕ ವಿಶೇಷ ಆತತೆ. ಅಂದ್ರ ನಾವು ಸುಖದಿಂದ ನೆಮ್ಮದಿಯಿಂದ ಆರಾಮ ಬದುಕಬಹುದು. ಆತ್ಮಬಲ ಇದ್ದವರಿಗೆ ಯಾರಿಗೆ ಎದುರಿಗೆ ಬೇಕಾಗಿಲ್ಲ, ತಮ್ಮನ್ನು ತಾವು ತಿಳಿಬೇಕು. ಈಗ ಬಹಿರಂಗದ ಕ್ರಿಯೆ ಮತ್ತು ಅಂತರಂಗದ ಕ್ರಿಯೆ ಎರಡನ್ನು ಅರಿತು ಆಚರಿಸಿದ್ದಾದರೆ ಅವರೇ ನಿಜವಾದ ಶರಣರು. ಪ್ರಭುದೇವರ ಒಂದ್ ಕಡೆಗೆ ಹೇಳ್ತಾರೆ, ಕ್ರಿಯೆ ಮತನವಿಲ್ಲದೆ ಕಾಣ ಬಂದುದೇ ತಿಲದೊಳಗಿನ ತೈಲ, ಕ್ರಿಯೆ ಮತನವಿಲ್ಲದೆ ಕಾಣ ಬಂದುದೇ ಕಾಷ್ಟದೊಳಗಿನ ಅಗ್ನಿ, ಕ್ರಿಯೆ ಮತನವಿಲ್ಲದೆ ಕಾಣ ಬಂದುದೇ ಘೃತದೊಳಗಿನ ತುಪ್ಪ. ನೋಡು, ಕ್ರಿಯೆ ಮತನವಿಲ್ಲದೆ ಕಾಣ ಬಂದಿದೆ ನೋಡು. ವಿಶೇಷವಾಗಿ ನಮ್ಮ ಪ್ರತಿಯೊಬ್ಬರು ಕ್ರಿಯೆನೇ ಬೇಕು, ಕ್ರಿಯೆಯಿಂದ ಏನೇನು ಆಗಂಗಿಲ್ಲ ನೋಡ್ರಿ. ಕ್ರಿಯೆ ಮತನವಿಲ್ಲದ ಕಾಣ ಬಂದಿದೆ ವೀಕ್ಷೆ ಒಳಗಿನ ಮಧುರ. ಯಾವ್ದನ ಅಲ್ಲಿ ಕ್ರಿಯೆ, ಈಗ ಕ್ರಿಯೆ ಬೇಕು. ಯಾಕಂದ್ರ ಕಬ್ಬಿನ ಹೊಲದಾಗ ಕಬ್ಬು ಬೆಳೆದಿರ್ತಾವ, ಅದನ್ನ ಎಲ್ಲ ಕಬ್ಬನ ಕೆಲಸ ಕಾಯಕ ಮಾಡಿ ಕಬ್ಬು ಕಡ್ಕೊಂಬಂದು ಮತ್ತೆ ಅವೆಲ್ಲ ಬಾನಿ ಗಾಣ ಹಾಕಿ ಎಲ್ಲ ಮತ್ತೆ ಹಾಲು ತೆಗೆದು ಅವನ್ನ ಕುಚ್ಚಿ ಮಾಡಿದ್ರೆ ಅವಾಗ ಬೆಲ್ಲ ಆತತಿ. ಕ್ರಿಯೆ ಮತನವಿಲ್ಲದೆ ಕಾಣ ಬಂದಿದೆ ವೀಕ್ಷೆ ಒಳಗಿನ ಮಧುರ ಅಂದ್ರೆ ಸಕ್ಕರೆ ಸಿಹಿ. ಮತ್ತೆ ಕ್ರಿಯೆ ಮತನವಿಲ್ಲದೆ ಕಾಣ ಬಂದಿದೆ ತಿಲದೊಳಗಿನ ತೈಲ ಅಂದ್ರ ಆ ಎಳ್ಳಿನೊಳಗಿನ ಎಣ್ಣೆ ತೆಗಿಬೇಕತ್ತಪ್ಪ ಅಂದ್ರೆ ಗಾಣಕ್ಕೆ ಹಾಕಿ ಅವನ್ನೆಲ್ಲ ಎಲ್ಲ ಕೆಲವು ಸಾಮಾನು ಬೇಕು, ಎಲ್ಲ ದುಡುಕಿ ಮತ್ತೆ ಎಲ್ಲ ಇದರಿಂದ ಮಾಡಿ ಕಷ್ಟ ಬಿಡ್ಲಾರ್ದಂಗೆ ಏನು ಬರಂಗಿಲ್ಲ. ಮತ್ತೆ ಕ್ರಿಯೆ ಮತನವಿಲ್ಲದೆ ಕಾಣ ಬಂದಿದೆ ಕ್ಷೀರದೊಳಗಿನ ತುಪ್ಪ ಅಂದ್ರೆ ಹಾಲಿನೊಳಗಿನ ತುಪ್ಪ, ಕ್ರಿಯೆಯಿಂದ ಹೆಂಗ ತುಪ್ಪ ಬರಲ್ಲ ನೋಡು. ವಿಶೇಷವಾಗಿ ಹಾಲು ಕರೆದು ಬೇಸ ಚೆನ್ನಾಗಿ ಹದ ಮಾಡಿ ಕಾಸಿ ಎಪ್ಪ ಹಾಕಿದ ಮೇಲೆ ತಿರುಗಿ ಮರು ದಿವಸ ಅದು ಮೊಸರನ್ನು ಕಡಿದು ಬೆಣ್ಣೆ ತೆಗೆದು ತುಪ್ಪ ಕಾಸ್ಬೇಕು, ಅವಾಗ ತುಪ್ಪ ಆತತಿ. ಅದರಂತೆ ಪ್ರತಿಯೊಬ್ಬರು ಇದು ಬಹಿರಂಗದ ಕ್ರಿಯೆ ಮತನವನ್ನು ಕಾಣ ಬಂದಿದೆ ಕಾಟದ ಇದು ಕಟಿ ಒಳಗಿನ ಅಗ್ನಿ. ಅದರಂತೆ ಕ್ರಿಯೆ ಮತನವಿಲ್ಲದೆ ಏನು ಕಾಣಂಗಿಲ್ಲ, ಕ್ರಿಯೆ ಬೇಕು. ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗವ ತನ್ನೊಳಗರಿದಿಹನೆಂಬ ಮಾಂತಂಗೆ ಸತ್ಕ್ರಿಯೆ ಆಚರಣೆಯೇ ಕಾಣಿಬೋ. ನೋಡ್ರಿ, ಆದ್ರೆ ಉದಾಹರಣೆ ಯಾಕೆ ಕೊಡ್ತಾರ ಅವರು ಅಂತಂದ್ರ, ಬಹಿರಂಗದಾಗ ಇವೆಲ್ಲ ಕ್ರಿಯೆ ಇಲ್ಲದೆ ಏನು ಬರಂಗಿಲ್ಲ, ಎಲ್ಲವೂ ಕ್ರಿಯೆಯಿಂದ ಮಾತ್ರ ತಯಾರಾತ ವಸ್ತು. ಆಹಾರ ತಯಾರಾಗಬೇಕಂತಪ್ಪ ಅಂದ್ರೆ ಮೊದಲು ಕ್ರಿಯೆ ಬೇಕು. ಇದು ಅದರಂತೆ ಇದು ಬಹಿರಂಗದ ಕ್ರಿಯೆ ಆದ್ರೆ ಅಂತರಂಗವಾಗಿ ಹೇಳ್ತಾರೆ. ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗವು ಅಂದ್ರ ನಿರಾಕಾರ ವಸ್ತು ಬಯಲಿಂದ ಅರಿಬೇಕಾಯ್ತಪ್ಪ ಅಂತಂದ್ರ ಅರಿದೆ ನಮ್ಮ ತನ್ನೊಳಗೆ ಅರಿದೆನೆಂಬ ಮಾಂತಂಗೆ ಸತ್ಕ್ರಿಯೆ ಆಚರಣೆ ಬೇಕು. ನೋಡ್ರಿ, ಈಗ ನಾವು ಹಂಗ ಎಲ್ಲರೂ ದುಡ್ಕಂತ ಹೊಂಟಾರ, ಎಲ್ಲರೂ ಆರಾಮು ತಮ್ಮ ತಮ್ಮ ಕೆಲಸ ಮಾಡ್ಕೊಂತ ಹೊಂಟಾರ, ತಮ್ಮ ತಮ್ಮ ಕಾಯಕದಿಂದ ತಾವು ಮಾಡ್ಕೊಂತ ಬದುಕಕತ್ಯಾರ. ಹಂಗ ಹಬ್ಬ ಹರಿದಿನೊಳಗ ಲಗ್ನದೊಳಗ ಮೊನ್ನೆ ಈಗ ಭಾಗ ಒಂದ್ರಾಗ ನಾವು ಮಾತಾಡಿದ್ವಿ. ಯಾಕಂದ್ರೆ ಕೆಲವೊಂದು ವಿಶೇಷಗಳು ಹೊಸ ಚಿಗುರು ಹಳೆಬೇರು ಕೂಡಿರಲು ಮರ ಸೊಬಗು ಅಂಬೋ ಮಾತಿನಂತೆ ಇವತ್ತಿನ ಅದ್ರಾಗ ನಾವು ಏನ್ ತಿಳ್ಕೊಂಬಂತಂದ್ರ, ಲಗ್ನ ಆದ ತಕ್ಷಣ ಕೆಲವೊಬ್ರು ಆ ಮದುಮಗಳನ್ನ ತವ್ರ ಮನೆಗೆ ಗಂಡ ಮನೆಗೆ ಕಳಿಸ್ತಿರ್ತಾರೆ. ಗಂಡ ಮನೆ ಕಳ್ಸಾಗ ಯಾಕೆ ಕೇಳ್ಬೇಕಿಂತಂದ್ರ, ನಮ್ಮ ಹಿರಿಯರು ಈ ದಾರಿ ಹಿಡ್ಕೊಂಡು ಹೋದ್ನಪ್ಪ ಅಂತಂದ್ರ ಮುಂದ ಅವ್ರಿಗೆ ಮುಕ್ತಿ ಸಿಗ್ತತೆ, ಏನೇನೋ ತೊಡರು ಬರಂಗಿಲ್ಲ ಅಂತ ವಿಶೇಷ ಗಟ್ಟಿತನ ಮಾಡಿ ಹೇಳ್ಯಾರ. ಅದನ್ನ ನಾವು ಅರಿತಿಲ್ಲ. ಅವರು 5 ಮನೆಗೆ ಹುಡುಕಿ ಅಂತ ಹೋಗ್ತಾರ. ಲಗ್ನ ಆದ ತಕ್ಷಣ ಹೆಣ್ಮಗಳು ಗಂಡ ಮನೆಗೆ ಹೋಗ್ಬೇಕಾರೆ, ಒಬ್ಬ ಹೆಣ್ಮಗಳು ಪತಿವ್ರತ ಹೆಣ್ಮಗಳು ಗಂಡ ಮನೆಗೆ ಹೋಗ್ಬೇಕಾಯ್ತಪ್ಪ ಅಂತಂದ್ರ 5 ಮನೆ ಹುಡುಕಿ ಹೋಗ್ತಾರೆ. ಇದನ್ನ ಅರ್ಥಕೋಬೇಕು ನಾವು. ಇವು ತಪ್ಪಲ್ಲ, ಇವು ನಾವು ಅದನ್ನ ಅರ್ಥ ತಿಳ್ಕೊಂಡ್ರೆ ಭಾಳ ವಿಶೇಷ ಅನಿಸ್ತೈತಿ. 5 ಮನೆ ಯಾಕೆ ಹುಡುಕಿ ಹೋಗ್ತಾರ ಅಂತಂದ್ರ, ಪ್ರತಿಯೊಂದು ಆತ್ಮಕ ಹೆಣ್ಣಾಗಲ್ಲ ಗಂಡಾಗಲ್ಲ ಸಮ, ಪ್ರತಿಯೊಂದು ಆತ್ಮಕ 5 ಮಂದಿ ಗುರುಗಳಂತ. ಅದಕ್ಕೆ 5 ಮನೆ ಹುಡುಕಿ ಹೋಗ್ತಾರೆ. ಯಾರವ್ರು 5 ಮಂದಿ ಗುರುಗಳು? ಫಸ್ಟಿಗೆ ಶಿಕ್ಷಗುರು, ಆಮೇಲೆ ದೀಕ್ಷಗುರು, ಮೋಕ್ಷಗುರು, ಗುರುವಿನ ಗುರು, ಪರಮಗುರು. ಇವು 5 ಮಂದಿ ಮಾತು ಕೇಳಿದ್ನಪ್ಪ ಅಂತಂದ್ರ ಅವ 5 ಮಂದಿ ಮಾತುಗಳೇ ಉಡೇಕೆ ಅಂತವು ಪ್ರತಿಯೊಬ್ಬರಿಗೆ. ಅದನ್ನ ಅರ್ಥದಿಂದ ನಡೀರಿ ಅಂತೇಳಿ ಕ್ರಿಯೆದಾಗ ತರಕತ್ತಾರ ಅವರು. ಅಂದ್ರ ಫಸ್ಟಿಗೆ ನಮಗೆ ದರ್ಶನ ಕೊಡೋರು ಅಂದ್ರ ಶಿಕ್ಷಗುರು ಅಂದ್ರೆ ಯಾರು? ಇದ್ರಾಗ ಮೂಢನಂಬಿಕೆ ಇಲ್ಲ, ನಾವು ತಿಳ್ಕೊಬೇಕಾಯ್ತಷ್ಟ. ಶಿಕ್ಷಗುರು ಅಂದ್ರೆ ತಂದೆ ತಾಯಿ, ಮಗುವಿಗೆ ತಂದೆ ತಾಯಿಯೇ ಶಿಕ್ಷಗುರು, ಮೊದಲೇ ಗುರು. ಯಾಕಂದ್ರ ಮಾತು ಕಲಿಸ್ತಾರ, ಬುದ್ಧಿ ಕಲಿಸ್ತಾರ. ಆ ಕಡೆ ಈ ಕಡೆ ಏನು ಜಗಳ ಆಡಬಾರ್ದು ಅಂತೇಳಿ ಒಳ್ಳೆಯ ರೀತಿ ಶುದ್ಧಾಗಿ ಮನಸ್ಸು ಏಕಾಗ್ರತೆ ಮಾಡಿಸಲಾಗಿ ತಮ್ಮ ನಾವೆಲ್ಲ ಪರಿಚಯ ಮಾಡಿಕೊಡ್ತಾರೆ ಸಮಾಜನ. ಮತ್ತೆ ತಪ್ಪು ಮಾಡಿದ್ರೆ ಬಡಿತಾರ, ಬಡ್ದು ಶಿಕ್ಷೆ ಕಲಿಸಿ ಅದು ಮಾತು ಶುದ್ಧವಾಗಿ ಕೈ ಬಿಡ್ತಾರೆ ನಮ್ಮನ್ನ. ಇವರು ಮೊದಲನೇ ಗುರು ಶಿಕ್ಷೆ ಗುರು. ಆಮೇಲೆ ಎರಡನೇ ಗುರು ಅಂತಂದ್ರ ದೀಕ್ಷೆ ಗುರು. ಅಂದ್ರೆ ನಾವು ಹುಡುಗರಿದ್ದಾಗ ನಮ್ಮ ತಂದೆ ತಾಯಿ ಎಲ್ಲ ನಮಗೆ ವಿಶೇಷವಾಗಿ ಮಾತು ಕಲಿಸಿದ್ರು, ಸಾಲಿ ಕಲಿಸಿದ್ರು. ಆಮೇಲೆ ತಾವು ವಯಸ್ಸಾದಂತೆಲ್ಲ ನಿಮ್ಮ ಹೊಲ ಮನೆ ನೀವು ಮಾಡ್ಕೊಂಡು ಹೋಗ್ರಪ್ಪ, ನಮ್ಗೆ ಅಂತ ಸಾಕಾಯ ಇಲ್ಲಿಗೆ ನಮ್ಮ ಬಿಟ್ಟಿವಿ ಆಗೋದಾಗಲ್ಲ ಅಂತೇಳಿ ಅವ್ರ ಕೈ ಬಿಡ್ತಾರ. ನೆರೆ ಮನೆ, ಯಾಕಂದ್ರೆ ನೆರೆ ಮನೆ ಮತ್ತೆ ಹೊಲದ ಬಲಗ ಮನೆ ಬಗಲಗ ಅವ್ರ ನೋಡಿ ಬಾಳೆ ಮಾಡಂತ ಹೇಳ್ತಾರೆ. ನೆರೆ ಮನೆಯವ್ರನ್ನ ನೋಡಿ ಬಾಳೆ ಮಾಡಿ, ಹೊಲದ ಬಲಗ ಮನೆ ಬಲಗ ಅವ್ರು ನೋಡಿ ಹೆಂಗ್ ಮಾಡ್ತಾರೆ ಅದರಂತೆ ನೋಡಿ ನೀವು ತಿಳ್ಕೊಂಡು ಬಾಳೆ ಮಾಡಂತ ಹೇಳ್ತಾರ. ಅದರಂತೆ ಆ ನೆರೆಹೊರೆ ಏನ್ ಇರ್ತೈತಲ್ಲ ಅದು ದೀಕ್ಷೆ ಗುರು ನಮಗೆ ಹೇಳ್ಕೊಡ್ತೈತೆ. ಅದು ಚೆನ್ನಾಗಿ ಮಾಡ್ಕೊಂಡು ಹೋಗೋರು ಬದುಕು ಚಂದ ಇರ್ತೈತಿ ಬದುಕು, ದುರ್ಚಟದಿಂದ ಹೋಗೋರ್ ಬದುಕು ಮತ್ತೆ ಎಲ್ಲ ಕೆಟ್ಟೋತೈತಿ ಅಂತ ನೆರೆಹೊರೆ ನೋಡಿ ನಾವು ಪಾಠ ಕಲ್ಕೋಬೇಕಂತ. ಇದು ದೀಕ್ಷೆ ಗುರು. ಆಮೇಲೆ ಮೋಕ್ಷ ಗುರು ಅಂತಂದ್ರೆ ಶರೀರ ನೋಡ್ರಿ. ಈ ಶರೀರಕ್ಕೆ ಏನೇನು ಕೊಡ್ಬೇಕು ಅದನ್ನ ಕೊಡ್ಬೇಕು, ಏನೇನು ಕೊಡಬಾರ್ದು ಅದನ್ನ ಕೊಡಬಾರ್ದು, ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು ಅದನ್ನ ಮಾತಾಡಬಾರ್ದು. ನಾವು ಯಾರ್ಯಾರ ಸಂಘ ಕಟ್ಟಬೇಕು ಅವ್ರ ಸಂಘ ಕಟ್ಟಬೇಕು, ದುರ್ಜನರ ಸಂಘ ಕಟ್ಟಬಾರ್ದು. ಮತ್ತೆ ಏನು ಏಟ್ ಉಣಬೇಕು, ಹೆಂಗ್ ಉಣಬೇಕು, ಉಣಗಲಿಸಿದ ಉಡಗಲಿಸಿದ ನಡಿಗಲಿಸಿದ ಅಂತ ಬಸವಣ್ಣವರ ಒಂದು ಮಾತು ಬರ್ತೈತಿ. ಅದರಂತೆ ಈ ಶರೀರನ ಕಾಪಾಡೋದು ನಮ್ಮ ಕಡೆಗೆ. ಅದು ಹಿಂಗ ಮಾಡಿದ್ರೆ ಹಿಂಗೈತಿ, ಚೆನ್ನಾಗಿ ಇದನ್ನ ನೀವು ಅಂಗಗುಣಗಳೋಗಿ ಲಿಂಗಗುಣಗಳಿಂದ ಇದನ್ನ ಶರೀರವನ್ನು ಬೆಳೆಸಿದ್ದಾದ್ರೆ ಅದು ನಮಗೆ ಮೋಕ್ಷ ಕೊಡ್ತೈತೆ ಅಂತ. ಮತ್ತೇನಿಲ್ಲ ಇದ್ರಾಗ. ನಾವು ಕ್ರಿಯೆ ಬದ್ಧವಾಗಿ ನಡೆದಿದ್ದಾದ್ರ ಈ ಶರೀರನ ಮೋಕ್ಷ ಗುರು. ಯಾರ ಮಾತು ಕೇಳಬೇಕೆಲ್ಲ ಮಠದಿಂದ ಗುರು ದೀಕ್ಷೆ ಕೊಟ್ಟನಪ್ಪ ಅಂದ್ರೆ ಸತ್ಕ್ರಿಯೆ ಇಲ್ದ ಯಾವುದು ಶುದ್ಧ ಆಗಂಗಿಲ್ಲ. ಅದು ಮೊದಲು ಬೇಕು, ಬಹಿರಂಗ ಕ್ರಿಯೆ ಬೇಕು, ಬಹಿರಂಗ ಇರಲ್ಲ ಬೇಡನಾಗಲ್ಲ. ಅಂತರಂಗದಾಗ ನೀವು ತೆಗೆದ್ರಿ ಇಂಥ 5 ಮಂದಿ ಗುರುಗಳು ಬೇಕು. ಅದರಂತೆ ಶರೀರನ ಯಾರು ಶುದ್ಧವಾಗಿ ಚೊಕ್ಕವಾಗಿ ಇಟ್ಕೊಂತಾರ ಅದು ಮೋಕ್ಷ ಗುರು. ಆಮೇಲೆ ನಾಲ್ಕನೇದು ಅಂತಂದ್ರೆ ಗುರುವಿನ ಗುರು ನೋಡ್ರಿ. ನಾಲ್ಕನೇದು ಗುರುವಿನ ಗುರು ಅಂದ್ರ ಅನ್ನ, ಗುರುವಿನ ಗುರು ಅಂದ್ರೆ ಪ್ರಸಾದ. ಶರೀರ ಬದುಕ ಊಟ ಮಾಡಬೇಕು. ಈ ಅನ್ನ ಇಲ್ಲಕ್ರೆ ಯಾವ ಗುರು ಬದುಕಂಗಿಲ್ಲ. ಅದಕ್ಕಲ್ಲೇ ಗುರುವಿಗೆ ಗುರು ಅಂತದು ಅನ್ನ. ಅದನ್ನ ಏನ್ ಉಣಬೇಕು, ಎಂಥದ್ದು ಉಣಬೇಕು, ಹೆಂಗ್ ಉಣಬೇಕು, ಎಷ್ಟು ಸಲ ಉಣಬೇಕು. ಊಟ ಮಾಡಿದ್ರೆ ಅರಗತತಿ, ಅರಗಂಗ. ಯಾಕಂದ್ರ ಎಷ್ಟೋ ಉಣದ ಉಣದ ಊಟ ಮಾಡೋದ 24 ತಾಸು ಊಟ ಮಾಡಿದಪ್ಪ ಅಂತಂದ್ರೆ ಶಕ್ತಿ ಅದು ಹೆಂಗ ಕರಗತೈತಿ, ಹೆಂಗ ಶಕ್ತಿ ಹೆಂಗ ಬರ್ತೈತಿ. ಅದರಂತೆ ಪದ್ಧತಿ ಇದೆ ಅಂತ. ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಆಗಿರ್ಬೋದು, ಬೆಳಗ್ಗೆ ಸಾಯಂಕಾಲ ಆಗಿರ್ಬೋದು, ನಿಯಮ ನಿತ್ಯವಾಗಿ ಪ್ರಸಾದ ಬೇಟು ಸ್ವಚ್ಛೆಯಿಂದ ಕಸ ಉಣೋದಕ್ಕಿಂತ ತುಸ ಉಣಬೇಕಂತ ವಿಶೇಷವಾಗಿ ನಮ್ಮ ಶರೀರಕ್ಕೆ ಏನು ಉಣ್ತೈತಿ ಅದನ್ನ ಊಟ ಮಾಡೋದು, ಅದು ಗುರುವಿನ ಗುರು.
ಆಮೇಲೆ ಪರಮಗುರು ನಾಲ್ಕನೇದ ಆತ ಮೇಲೆ ಐದನೇದು ಪರಮಗುರು. ಅಂದ್ರೆ ನಿರಾಕರೋಸ್ತ ಭಗವಂತ ಏನಿದಾನಲ್ಲ ಆತ ಪರಮಗುರು. ಲಾಸ್ಟಿಗೆ ಅಲ್ಲಿ ಮುಟ್ಟಬೇಕು ಎಲ್ಲರೂ ಪ್ರತಿಯೊಬ್ಬರು. ಇದಂಗ ನೀ ನಡಿ, ಈ ಲೌಕಿಕದಾಗ ಎಷ್ಟು ಪದ್ಧತಿ ಪ್ರಕಾರ ನಡಿ, ಅದು ಸ್ಥಿರವಾಗಿರಂಗಿಲ್ಲ. ನೀನು ವಿಶೇಷವಾಗಿ ಅದನ್ನ ಎಲ್ಲ ರೀತಿಯಿಂದ ಇನ್ನೊಬ್ರಿಗೆ ನೋವಾಲ್ದಂಗೆ ಬದುಕಿ ಈ ಕಡೆ ಬಾ ಅಂತ ಆ ಪರಮಗುರು. ಅದಕ್ಕೆ ಹೇಳ್ತಾರ ಅವರು, ನೋಡು ನೋಡು ನೀನೇ ಪರವೆಂದು ಅಂತ ಶರಣರಾಡ್ತಾರ. ನಾನೇ ಪರ ಆಗ್ಬೇಕು, ಹುಟ್ಟಿದೆ ಹೆಂಗಿದ್ದೆ ಲಾಸ್ಟಿಗೆ ಕೊನೆಗೆ ಹೆಂಗಾಗ್ಬೇಕಂತ. ಇವು 5 ಮಂದಿ ಗುರುಗಳು ಏಳು ಮಾತ ಪ್ರತಿಯೊಬ್ಬರಿಗೆ ಉಡಿಯಕ್ಕೆ ಅಂತ ಇವು ನೋಡ್ರಿ. ಅಸಲಿಗೆ ಹೇಳ್ತಾರ, ಆ 5 ಮಂದಿ ಉಡಿಯಕ್ಕೆ ಹಾಕಿ ಆ ಹೆಣ್ಮಗಳನ್ನ ಗಂಡ ಮನೆ ಕಳ್ಸಾಗ ಆ ಹೆಣ್ಮಗಳಿಗೆ ಒಂದು ಮಾತು ಹೇಳ್ತಾರೆ ಹಿರಿಯರು. ಏನಂತ ಹೇಳ್ತಾರ, ನೋಡಮ್ಮ ಈ ಉಡಿಯಕ್ಕೆ ಜೋಳ ನೀವು ಮನೆಗೆ ಯಾರೇನೋ ಊಟ ಮಾಡ್ರಿ, ಗಂಡ ಉಣಿಸ್ಬಾರ್ದು ಅಂತ ಹೇಳ್ತಾರೆ. ಸೋನಕ್ಕಿ ಈಗ ಹೇಳ್ತಾರೆ ಕೆಲವೊಬ್ರು, ಮೊದಲ ಆ ಉಡಕ್ಕಿ ಹಾಕ್ಯಂದು ಹೋದ್ಮೇಲೆ ಅವನು ಉಣಿಸ್ಬಾರ್ದು, ಇನ್ನೊಬ್ರು ಉಂಡ್ರೆ ನಡೀತಂತ ಆ ಥರ ಆ ಮಾತು ಬೇರೆ. ಒಟ್ಟ ಗಂಡಗ ಆ ಉಡಕ್ಕಿ ಜೋಳ ಗಂಡ ಮನೆಗ ಉಣ್ಸಂಗಿಲ್ಲ ಅಂತ ತವ್ರ ಮನೆಯವ್ರು ಹೇಳ್ ಕಳಿಸ್ತಾರ ಆ ಹೆಣ್ಮಗಳಿಗೆ, ಆ ಮದುಮಗಳಿಗೆ. ಯಾಕ ಕಾರಣ ಏನಂತಂದ್ರ, ಇದು ನಾವೇನ್ ಮಾಡಿದೀವಿ ಈಗ ಅಂತರಂಗದಾಗ ಬಂದೀವಿ. ಈಗ ಅಂತರಂಗದಾಗ ಬಹಿರಂಗದಾಗ ಇರ್ತಕ್ಕಂಥ ಸತಿಪತಿನೇ ಬೇರೆ, ಅಂತರಂಗದಾಗ ಇರ್ತಕ್ಕಂಥ ಸತಿಪತಿನೇ ಬೇರೆ. ಈಗ ಅಂತರಂಗದಾಗ ಬಂದ್ಮೇಲೆ ನಮ್ಮನ್ನ ನಾವು ಅರಿಬೇಕು. ನಮ್ಮನ್ನ ನಾವು ಅರ್ಥ ಮೇಲೆ ಶರಣ ಸತಿ ಲಿಂಗಪತಿ. ಈಗ ವಿಶೇಷವಾಗಿ ಈ ಶರೀರ ಏನೈತಲ್ಲ ಇದು ಸತಿ, ಹೆಣ್ಣಾಗಿರ್ಬೋದು ಗಂಡನಾಗಿರ್ಬೋದು. ನಿರಾಕಾರ ವಸ್ತು ಐತಲ್ಲ, ಆಕಾರ ಇಲ್ಲದ್ದು ಆ ಗುಹೇಶ್ವರ ಅಂತಕ್ಕಂಥ ಪ್ರಭು ಹತ್ರ. ಅದರಂತೆ ಕೂಡಲ ಸಂಗಮ ಅಂದ್ರು, ಮತ್ತೆ ಗುಹೇಶ್ವರ ಅಂದ್ರು, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರು, ಏನೋ ತಮ್ಮ ತಮ್ಮ ಅಂಕಿತವನ್ನು ಇಟ್ಕೊಂಡ್ರೆ ಆ ವಸ್ತುಗೆ ಒಂದಕ್ಕೆ ನಿರಾಕಾರ ವಸ್ತು ಬಯಲಿಗೆನೆ ಇಟ್ಟಾರ ಹೊರತಾಗಿ ಆ ವಸ್ತುಗೆ ಅದು ಪತಿ ಪ್ರತಿಯೊಬ್ಬರಿಗೆ. ಮತ್ತೆ ಗಂಡ ಗುಣ ಅಂತ ಯಾಕೆ ಹೇಳ್ಕಸ್ತ ಅಂತಂದ್ರ, ನಾನು 5 ಮಂದಿ ಮಾತು ಕೇಳೀನಿ, ಅವ ಉಡುಕಿಗಳು 5 ಮಂದಿ ಮಾತಿನಂತೆ ನಾವು ನಡೆದದ್ದಾದ್ರ ನಮಗೆ ಸುಖ ಆಗ್ತೈತಿ. ಮತ್ತೆ ಅವ್ರ ಮಾತು ತಪ್ಪಿ ತಪ್ಪಿ ನಾನು ಪದ್ಧತಿ ಪ್ರಕಾರ ನಾನು ಕ್ರಿಯೆ ತಪ್ಪಿ ನಡೆದಪ್ಪ ಅಂತಂದ್ರೆ ಕಷ್ಟ ಕರ್ಮ ಅನುಭವಿಸೋಕಾಗ್ತೈತಿ. ಅದರಂತೆ ಗಂಡ ಯಾಕೆ ಉಣಬಾರ್ದು? ನಿರಾಕಾರ ವಸ್ತು ಆತ, ನಾವು ಸತಿ, ಆತ ಪತಿ, ಆತ ಉಣಂಗಿಲ್ಲ, ಆತಗೆ ಶರೀರ ಇಲ್ಲ. ಅದಕ್ಕಲ್ಲೇ ಅದರ ಅರ್ಥ ಮರಿಟ್ಟು ಹೇಳಿರ್ತಾರೆ. ಲೌಕಿಕದಾಗ ಬಂದ್ಮೇಲೆ ಗಂಡ ಊಟ ಮಾಡಿದ್ರೆ ಏನಾಗಲ್ಲ, ಉಣ್ಲಿಕ್ರೆ ಏನಾಗಲ್ಲ. ಅದೊಂದು anubhava, ಅದು ಕ್ರಿಯೆ, ಅದು ಪದ್ಧತಿ. ಯಾಕಂದ್ರೆ ಸೂಕ್ಷ್ಮ ಬಂದ್ ಕಸಿ ಈ ಶರೀರ ಸತಿ ಐತಲ್ಲ, ಇದು ನೀನ್ ಮಾಡಿದ್ದು ನೀನು ಉಣವ ಅಂತ ಆತ ನಿರಾಕಾರ ವಸ್ತು ಶಿವ. ಅದಕ್ಕೆಲ್ಲ 5 ಮಂದಿ ಹೇಳಿದ ಮಾತೇ ಉಡಕ್ಕೆ ಅಂತ ಪ್ರತಿಯೊಬ್ಬರಿಗೆ. ಅದರಂತೆ ಗಂಡ ಉಣಿಸ್ಬಾರ್ದು ಅಂತಂದ್ರ ಆತ ನಿರಾಕಾರ ವಸ್ತು, ಕಷ್ಟಕ ಸುಖಕ್ಕೆ ಆತ ಭಾಗಿ ಆಗಂಗಿಲ್ಲ. ಅದರಂತೆ ಪ್ರತಿಯೊಬ್ಬರು ನಮ್ಮ ನಮ್ಮ ಮನೆಯಲ್ಲಿ ಹಿರಿಯರ ಅನುಭವವನ್ನು ಇಟ್ಟೋಗಿದ್ದಾರೆ. ಅದರಂತೆ ನಾವು ತಿಳ್ಕೊಂಡು ನಡಿಬೇಕಂತ. ವಿಶೇಷವಾಗಿ ಕಾರಣ ಮಾಡೋ ಹೊತ್ನಾಗ ಲಗ್ನದೊಳಗ ಕಳಸ ತುಂಬ್ತಾರೆ. ಕಳಸ ಅವು 5 ಎಲಿ ತಂಬಂದಿರ್ತಾರೆ. 5 ಎಲಿ ಅವನ್ನ ಕಳಸದಾಗ ಇಟ್ಟು ಕಾಸಿ ಮ್ಯಾಲೆ ಭಸ್ಮದ ಉಂಡೆ ಇಡ್ತಾರೆ.
ಅವು ಐದೆಲಿನ ಇಡವತ್ನಾಗ ಮುಕ್ಕಾಬಾರ್ದಂತವು. ಅವು ಯಾಕೆ ಮುಕ್ಕಾಬಾರ್ದು ನಾವನ್ನ ಪ್ರತಿಯೊಬ್ಬರು ಅದು ತಿಳ್ಕೊಬೇಕಾಗೈತೆ. ಕೆಲವರು ತಿಳಿದಿರ್ಬೋದು, ಕೆಲವೊಬ್ಬರು ತಿಳಿದಿರ್ಲಿಕ್ಕಿಲ್ಲ. ಯಾಕಂದ್ರೆ ಅವು ಮುಕ್ಕಾಬಾರ್ದು. ಯಾಕೆ ಮುಕ್ಕಾಬಾರ್ದು ಅಂತಂದ್ರೆ ಅವ್ರ ಅಂತರಂಗ ತಗೋಬೇಕು. ನಮ್ಮೊಳಗೆ ಐದವಂತ ಐದವು ಏನವು? ಪಂಚ ಇಂದ್ರಿಯಗಳು, ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ ಅಂತ ಏನಿದಾವೋ ಇವು ಮುಕ್ಕಾಬಾರ್ದಂತವು. ಕೆಟ್ಟದ್ ಕೆಟ್ಟದ್ ಮಾತಾಡಿ ನಾಲಿಗೆ ಶಬ್ದ ಮುಕ್ಕಾಬಾರ್ದು, ಕೆಟ್ಟದ್ ನೋಡಿ ನೋಡಿ ಶಬ್ದ ಮುಕ್ಕಾಬಾರ್ದು. ಅದರಂತೆ ಪ್ರತಿಯೊಬ್ಬರು ನಮ್ಮ ಇಂದ್ರಿಯಗಳನ್ನು ಕೆಟ್ಟದಕ್ಕೆ ಬಳಸಲಾರ್ದಂಗ ಇದ್ನಪ್ಪ ಅಂತಂದ್ರೆ ಅದೇ ವಿಶೇಷವಾಗಿ ಅದೇ ಕಳಸ. ಅದಕ್ಕಲ್ಲೇ ಶಿರವೇ ವನ್ನ ಕಳಸವೇ ಅಂತ ಹೇಳಿದ್ರು ಬಸವಣ್ಣವರು. ಅದನ್ನ ಶುದ್ಧವಾಗಿಟ್ಬೇಕು. ಇಲ್ಲಿ ಶಿರದಾಗಿರ್ತಕ್ಕಂಥ 5 ಇಂದ್ರಿಯಗಳು ಇದಾವ, ಅವು ಎಲ್ಲಿಗಳು ಮುಕ್ಕಾಗಿರ್ಬಾರ್ದಂತವು. ಅದರಂಗ ಕಳಸ ಬೆಳಗ್ತಾ ಇರ್ತಾರೆ. ಮದುಮಕ್ಕಳಿಗೆ ಕಳಸ ಬೆಳಗೋ ಹೊತ್ನ್ಯಾಗ 2 ಜ್ಯೋತಿ ಮುಣಿಸಿರ್ತಾರೆ. 2 ಜ್ಯೋತಿನ ಬೆಳಕೇಸಿ ಹಿಂಗ ಹೆಬ್ಬಟ್ಟು ಹಿಂಗ ಹಚ್ಚಿ ಅಣಿಗಸ್ತಾರ. ಅವು ಜ್ಯೋತಿ ಹೆಬ್ಬಟ್ಟಿಗೆ ಹತ್ತಂಗಲ್ಲ, ಅಂದ್ರೆ ಅಣಿಗೆ ಹಚ್ಚೋದು ಬಿಡಂಗಿಲ್ಲ. ಕಾರಣ ಏನು? ಈಗ ಆತ ಹೊಸದಾಗಿ ಲೌಕಿಕದೊಳಗ ಸಂಸಾರಿಕ ಆತನ, ಆತ ಸಂಸಾರದೊಳಗ ಕಾಲಿಡಕತ್ತೇನ. ವಿಶೇಷವಾಗಿ ಸತಿಪತಿ ಒಂದಾಗಿ ಬದುಕಬೇಕಾಗೈತಿ. ಅದರಂತೆ ಜಗತ್ತಿನೊಳಗ ಎರಡು ಅದೇವಂತ, ಧರ್ಮ ಮತ್ತು ಕರ್ಮ, ಎರಡು ದೀಪಗಳಿದ್ದಂಗಂತವು. ಎರಡಿದ್ರ ಚಂದ ನಡಿತೈತಂತ ಜಗತ್ತು. ಇದ್ರಾಗ ಒಂದಿದ್ರ ನುಣ್ಣಗಾಗಿ ಬಿಡ್ತಂತ. ಕರ್ಮ ಧರ್ಮ ಎರಡು ಸವನಾಗಿ ಮೇರೆ ಸಲಾಗಿ ಚಂದ ಐತೆ ಅಂತ ಜಗತ್ತು. ಅದರಂತೆ ಎರಡನ್ನ ನೀನು ಕರ್ಮ ಧರ್ಮ ಅಂತಕ್ಕಂಥ ದೀಪಗಳನ್ನ ಆತ್ಮದಲ್ಲಿ ಇರಲ್ಲ, ಒಟ್ಟು ಆತ್ಮದೊಳಗೆ ನೀನು ಸಮರ್ಪಣೆ ಮಾಡ್ಕೊಂಬಿಡು. ಯಾಕಂದ್ರೆ ಎರಡನ್ನ ನೀನು ಅನುಭವಿಸಿ ಅದ್ರ ತಟ್ಲಾರ್ದಂಗೆ ಇರು ಅಂತ ಕಳಸ ಬೆಳಗದಂತ ಅದರಂತೆ ವಿಶೇಷವಾಗಿ. ಅದಕ್ಕೆ ಅವ್ರು ಏನ್ ಹೇಳ್ತಾರ, ಇದ್ರಂಗೆ ನಮ್ಮ ನಮ್ಮ ಪ್ರತಿ ನಮ್ಮ ನಮ್ಮ ಮನೆಗಳಲ್ಲೇ ನಮ್ಮ ಸಾಕಾಗ ವಿಶೇಷವಾಗಿ anubhava ನ ಮಾಡ್ಕೊಂತ ಹೋಗ್ಯಾರ. ಅದನ್ನ ತಿಳ್ಕೊಂಡು ನಡಿಬೇಕು. ಅದಕ್ಕಲ್ಲೇ ಅವ್ರು ಕೆಲವ್ರು ಹೇಳ್ತಾರ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು. ಇದನ್ನ ಹಳೇದು ಯಾಕಪ್ಪ ಬ್ಯಾಡ ಅಂತಂದ್ರೆ ಬಿಡಕ್ ಬರಂಗಿಲ್ಲ. ಎಷ್ಟೋ ಶರಣರ ದಾಸರಾಗಿರ್ಬೋದು, ಕವಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಹಿಂದ ನೋಡ್ಕೇಸಿ ಅದನ್ನ ಚಕ್ಕ ಮಾಡಿ ಹೊರಗೆ ತೆಗ್ದಾರ ತುಪ್ಪನ, ಜ್ಞಾನವನ್ನು. ಅದನ್ನ ತಿಳ್ಕೊಂಡು ನಡೆದಾಗ ಮಾತ್ರ ಲೌಕಿಕ ಪಾರಮಾರ್ಥ ಅಂತ ತಿಳ್ಕೊಂಡು ನಡೆದಾಗ ಮಾತ್ರ ಸುಖ ಆತೈತಿ. ಪುಣ್ಯ ಮಾಡಿಲ್ಲ ಅಂತ ಕೊರಗಕ್ಕೆ ಹೋಗ್ಬೇಡಂತ, ಪಾಪ ಮಾಡಿದ್ರೆ ಸಾಕ ಪುಣ್ಯ ದಿಟ ಅಂತ. ಅದರಂತೆ ನಾವೇನಿಲ್ಲ, ನಮ್ಮ ಕ್ರಿಯೆ ಪದ್ಧತಿ ಪ್ರಕಾರ ನಾವು ನಡೆದ್ರೆ ಸಾಕು.
ಎಲ್ಲಿಗೆ ಅಡ್ಡಾಡೋದು ಬೇಕಿಲ್ಲ, ಹೋಗೋದು ಬೇಕಿಲ್ಲ, ಎಲ್ಲಿಗೆ ಜ್ಞಾನ ತಿಳ್ಕೊಳಕ ಹೋಗು ಅಂದ್ರೆ ಆ ನಮ್ಮನ್ನು ಕಾಪಾಡ್ತಕ್ಕಂಥ ಶಕ್ತಿ ನಮ್ಮೊಳಗೈತೆ ಪ್ರತಿಯೊಬ್ಬರಲ್ಲಿ. ಅದರಂತೆ ಹೇಳುತ್ತಾ ಇದರಂತೆ ನಾವು ಪ್ರತಿಯೊಬ್ಬರು ನಮ್ಮನ್ನು ನಾವು ಅರಿತು ನಡೆದು ಸುಖಿ ಆಗಮ್ಮ ಅಂತ ಹೇಳುತ್ತಾ ಈ ಕಾರ್ಯಕ್ರಮ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಾಗ ನಾವು ನೀವು ಭೇಟಿಯಾಗಮ್ಮ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಶರಣ ಶರಣಾರ್ಥಿ.